ತುಳಸಿಕಟ್ಟೆ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದಂದು ಬರುವ ಶ್ರೀ ತುಳಸಿ ನಾರಾಯಣಿಯ ಪೂಜೆ ಅಥವಾ ತುಳಸಿ ವಿವಾಹದ ಕುರಿತಾದ ಒಂದು ಕಿರುಕವನ ತುಳಸಿ ಕಟ್ಟೆ. ಕವನದ ಮನೆಯ ಎಲ್ಲ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವ ಹಾಗೂ ತುಳಸಿ ಪೂಜೆಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಬಹುದಾಗಿದೆ. ಎಲ್ಲರೂ ನನ್ನ ಕವನದ ಮನೆಯ ಎಲ್ಲ ವೀಕ್ಷಕರಿಗೂ ಹಾಗೂ ಚಂದಾದಾರರಿಗೂ ಕರ್ನಾಟಕ ರಾಜ್ಯೋತ್ಸವ ಹಾಗೂ ತುಳಸಿ ವಿವಾಹದ ಹಾರ್ದಿಕ ಶುಭಾಶಯಗಳು. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ತುಳಸಿ ಕಟ್ಟೆ. ತುಳಸಿ ಕಟ್ಟೆ. ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಳಸಿ ಕಟ್ಟೆ, ತುಳಸಿ ವಿವಾಹದ ನಿಮಿತ್ತ ನನ್ನ ಕವನ ವಾಚನ ತುಳಸಿ ಕಟ್ಟೆ. ಅಂದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುಭಾರಂಭ. ಅದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುಭಾರಂಭ. ಸೃಷ್ಟಿಯೊಳಗೇನೋ ಚೈತನ್ಯ ಮಹಾಕುಂಭ. ಸೃಷ್ಟಿಯೊಳಗೇನೋ ಚೈತನ್ಯ ಮಹಾಕುಂಭ. ಅಂದು ಕಾರ್ತಿಕ ಮಾಸದ ಏಕಾದಶಿಯ ದಿನ. ಅದು ಕಾರ್ತಿಕ ಮಾಸದ ಏಕಾದಶಿಯ ದಿನ. ತುಂಬಿದ ಮನೆಯಲ್ಲಿ ಸಡಗರದ ಸಂಭ್ರಮವಿತ್ತು ಅವರೆಲ್ಲರ ಮನ. ತುಂಬಿದ ಮನೆಯಲ್ಲಿ ಸಡಗರದ ಸಂಭ್ರಮವಿತ್ತು ಅವರೆಲ್ಲರ ಮನ. ದೊಡ್ಡ ಕುಟುಂಬದ ವೈಭವಪೂರ್ಣ ಆಚರಣೆ. ದೊಡ್ಡ ಕುಟುಂಬದ ವೈಭವಪೂರ್ಣ ಆಚರಣೆ. ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಬರಬೇಕು ತುಳಸಿ ಪೂಜೆಯ ಹಬ್ಬದ ಸಡಗರಣೆ. ದೊಡ್ಡ ಕುಟುಂಬದ ವೈಭವಪೂರ್ಣ ಆಚರಣೆ. ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಬರಬೇಕು ತುಳಸಿ ಪೂಜೆಯ ಸಡಗರಕ್ಕೆ. ಹಿರಿಯರಿಂದ ಮಾಡಿದ ಈ ವೈಶಿಷ್ಟ್ಯಪೂರ್ಣ ತುಳಸಿ ಮನೆ. ಹಿರಿಯರಿಂದ ಮಾಡಿದ ಈ ವೈಶಿಷ್ಟ್ಯಪೂರ್ಣ ತುಳಸಿ ಮನೆ. ಆಚರಣೆ ಜಾಗರಣೆ ವೈಶಿಷ್ಟ್ಯ ವೈವಿಧ್ಯ ಎಲ್ಲರ ಭಕ್ತಿಯ ಮನೆ. ಹಿರಿಯರಿಂದ ಮಾಡಿದ ಈ ವೈಶಿಷ್ಟ್ಯಪೂರ್ಣ ತುಳಸಿ ಮನೆ. ಆಚರಣೆ ಜಾಗರಣೆ ವೈವಿಧ್ಯ ಪೂಜೆ ಎಲ್ಲರ ಭಕ್ತಿಯ ಮನೆ. ಬೆಳಗ್ಗೆ ಎದ್ದು ತುಳಸಿ ಎದುರು ರಂಗೋಲಿ ಇಟ್ಟು. ಬೆಳಗ್ಗೆ ಎದ್ದು ತುಳಸಿ ಎದುರು ರಂಗೋಲಿ ಇಟ್ಟು. ಏಕಾದಶಿಯ ದಿನ ತುಳಸಿ ಹಬ್ಬದ ಸಾಂಕೇತಿಕವಾಗಿ ಒಂದು ಕಬ್ಬು ನೆಟ್ಟು. ಬೆಳಗ್ಗೆ ಎದ್ದು ತುಳಸಿ ಎದುರು ರಂಗೋಲಿ ಇಟ್ಟು. ಏಕಾದಶಿಯ ದಿನ ತುಳಸಿ ಹಬ್ಬದ ಸಾಂಕೇತಿಕವಾಗಿ ಒಂದು ಕಬ್ಬು ನೆಟ್ಟು. ವರ್ಷಕ್ಕೊಮ್ಮೆ ಬರುವ ಈ ತುಳಸಿ ಮದುವೆಯ ಸಂಭ್ರಮ. ವರ್ಷಕ್ಕೊಮ್ಮೆ ಬರುವ ಈ ತುಳಸಿ ಮದುವೆಯ ಸಂಭ್ರಮ. ಎಷ್ಟು ಓಡಾಡಿದರೂ ಕಡಿಮೆ ಆ ದಿನ ತಮ್ಮ ಮನೆಯ ಮದುವೆಯ ನಲಿಮೆ.
ವರ್ಷಕ್ಕೊಮ್ಮೆ ಬರುವ ಈ ತುಳಸಿ ಮದುವೆಯ ಸಂಭ್ರಮ. ಎಷ್ಟು ಓಡಾಡಿದರೂ ಕಡಿಮೆ ಆ ದಿನ ತಮ್ಮ ಮನೆಯ ಮದುವೆಯ ನಲಿಮೆ. ಮಾರನೇ ದಿನ ತುಳಸಿ ಕಟ್ಟೆಯಲ್ಲಿ ರಂಗೋಲಿ ಇಟ್ಟು, ಮಾರನೇ ದಿನ ತುಳಸಿ ಕಟ್ಟೆಯ ಮುಂದೆ ರಂಗೋಲಿ ಇಟ್ಟು, ನಾಲ್ಕು ಮೂಲೆಯ ಸುತ್ತ ಮಾವಿನ ಎಲೆಯ ತೋರಣ ಕಟ್ಟಿ, ಮಾರನೇ ದಿನ ತುಳಸಿ ಕಟ್ಟೆಯ ಎದುರು ರಂಗೋಲಿ ಇಟ್ಟು, ನಾಲ್ಕು ಮೂಲೆಯ ಸುತ್ತ ಮಾವಿನ ಎಲೆಯ ತೋರಣ ಕಟ್ಟಿ, ಸಮೃದ್ಧಿಯ ಸಂಕೇತ ಕಬ್ಬನ್ನು ತುಳಸಿಯ ಸುತ್ತ ನಿಲ್ಲಿರಿಸಿ, ಸಮೃದ್ಧಿಯ ಸಂಕೇತ ಕಬ್ಬನ್ನ ತುಳಸಿಯ ಸುತ್ತ ನಿಲ್ಲಿರಿಸಿ, ತುಳಸಿಗೆ ಪ್ರಿಯವಾದ ವಿವಿಧ ಸುವಾಸನೆಯ ಹೂಗಳನ್ನು ಅಲಂಕರಿಸಿ, ತುಳಸಿಗೆ ಪ್ರಿಯವಾದ ವಿವಿಧ ಸುವಾಸನೆಯ ಹೂಗಳನ್ನು ಅಲಂಕರಿಸಿ, ಮದುವಣ ಗಿತ್ತಿಯಾಗಿ ಸಿದ್ಧಲಾಗಿಯಳು ತುಳಸಿ ಶ್ರೀ ವಿಷ್ಣುವನ್ನು ವರಿಸಲು, ಮದುವಣ ಗಿತ್ತಿಯಾಗಿ ಸಿದ್ಧಲಾಗಿಯಳು ಶ್ರೀ ತುಳಸಿ ವಿಷ್ಣುವನ್ನು ವರಿಸಲು, ಅರಿಶಿನ ಕುಂಕುಮಗಳ ಶೃಂಗಾರ, ಪಂಚಫಲ ಪಂಚಭಕ್ಷಗಳಿಂದ ಫಲಾಹಾರ. ಮದುವಣ ಗಿತ್ತಿಯಾಗಿ ಸಿದ್ಧಲಾಗಿಯಳು ಶ್ರೀ ತುಳಸಿ ವಿಷ್ಣುವನ್ನು ವರಿಸಲು, ಅರಿಶಿನ ಕುಂಕುಮಗಳ ಶೃಂಗಾರ, ಪಂಚಫಲ ಪಂಚಭಕ್ಷಗಳ ಫಲಾಹಾರ. ಸಂಧ್ಯಾಕಾಲ ಮನೆಯವರ ನೆಂಟರಿಷ್ಟರ ಸಮ್ಮುಖದಲ್ಲಿ ಪೂಜಾ ಕೈಂಕರ್ಯಗಳು. ಸಂಧ್ಯಾಕಾಲ ಮನೆಯವರ ನೆಂಟರಿಷ್ಟರ ಸಮ್ಮುಖದಲ್ಲಿ ಪೂಜಾ ಕೈಂಕರ್ಯ. ಎಲ್ಲರಲ್ಲೂ ಹೊಸ ಹುರುಪು ಈ ತುಳಸಿ ನಾರಾಯಣರ ಮದುವೆಯ ಕಾರ್ಯ. ಎಲ್ಲರಲ್ಲೂ ಹೊಸ ಹುರುಪು ಈ ತುಳಸಿ ನಾರಾಯಣರ ಮದುವೆಯ ಕಾರ್ಯ. ಗೋವಿಂದ ಗೋವಿಂದ ತುಳಸಿ ವೆಂಕಟರಮಣ ಎಂಬ ಉದ್ಘೋಷಗಳು ಮುಗಿಲು ಮುಟ್ಟಿರಲು, ಗೋವಿಂದ ಗೋವಿಂದ ತುಳಸಿ ವೆಂಕಟರಮಣ ಎಂಬ ಉದ್ಘೋಷಗಳು ಮುಗಿಲು ಮುಟ್ಟಿರಲು, ಮನೆಯಲ್ಲಿ ಹಣತೆಗಳ ಶೃಂಗರಿಸಿ ಹೊಳಪು ಮೂಡಿರಲು, ಮನೆಯಲ್ಲಿ ಹಣತೆಗಳ ಶೃಂಗರಿಸಿ ಹೊಳಪು ಮೂಡಿರಲು, ತುಳಸಿ ನಾರಾಯಣಿಯ ಪೂಜೆಯಲ್ಲಿ ಮುಗಿಲು ಮುಟ್ಟಿದ ಪಟಾಕಿಗಳ ಸಂಭ್ರಮ. ತುಳಸಿ ನಾರಾಯಣಿಯ ಪೂಜೆಯಲ್ಲಿ ಮುಗಿಲು ಮುಟ್ಟಿದ ಪಟಾಕಿಗಳ ಸಂಭ್ರಮ. ರಾತ್ರಿ ಇಡೀ ಜಾಗರಣೆ, ಪ್ರಸಾದ ಹಂಚುವುದೇ ಒಂದು ಕೆಲಸವೇ ಅನುಪಮ. ತುಳಸಿ ನಾರಾಯಣಿಯ ಪೂಜೆಯಲ್ಲಿ ಮುಗಿಲು ಮುಟ್ಟಿದ ಪಟಾಕಿಗಳ ಸಂಭ್ರಮ. ರಾತ್ರಿಯಿಡೀ ಜಾಗರಣೆ, ಪ್ರಸಾದ ಹಂಚುವ ಪುಣ್ಯ ಕೆಲಸವೇ ಅನುಪಮ. ತುಳಸಿ ವಿವಾಹ ಎಂಬುದು ಶ್ರೀ ವಿಷ್ಣುವು ವೃಂದೆಗೆ ಕೊಟ್ಟವರ. ತುಳಸಿ ವಿವಾಹ ಎಂಬುದು ಶ್ರೀ ವಿಷ್ಣು ವೃಂದೆಗೆ ಕೊಟ್ಟವರ. ಜಲಂಧರನೆಂಬ ದುಷ್ಟ ರಾಕ್ಷಸನ ಸಂಹರಿಸಲು ಹೂಡಬೇಕಾಯಿತು ಪಣ. ಜಲಂಧರನೆಂಬ ದುಷ್ಟ ರಾಕ್ಷಸನ ಸಂಹರಿಸಲು ಹೂಡಬೇಕಾಯಿತು ಪಣ. ಮಹಾಪತಿವ್ರತೆ ಅವನ ಪತ್ನಿ ವೃಂದೆಯ ಪಾತಿವೃತ್ಯ ಶ್ರೀ ವಿಷ್ಣು ಕೆಡಿಸಿದಾಗ, ಮಹಾಪತಿವ್ರತೆ ಅವನ ಪತ್ನಿ ವೃಂದೆಯ ಪಾತಿವೃತ್ತಿಯ ಶ್ರೀ ವಿಷ್ಣು ಕೆಡಿಸಿದಾಗ, ಶಿವನು ದುಷ್ಟ ಜಲಂಧರನ ಸಂಹರಿಸಲು ಶ್ರೀ ವಿಷ್ಣು ಸಹಕರಿಸಿದಾಗ, ಶಿವನು ದುಷ್ಟ ಜಲಂಧರನ ಸಂಹರಿಸಲು ಶ್ರೀ ವಿಷ್ಣು ಸಹಕರಿಸಿದಾಗ, ವೃಂದೆಯ ಕೋರಿಕೆಯಂತೆ ಶ್ರೀ ವಿಷ್ಣು ಮದುವೆಯಾಗುವ ಭರವಸೆ ನಿಟ್ಟು, ವೃಂದೆಯ ಕೋರಿಕೆಯಂತೆ ಶ್ರೀ ವಿಷ್ಣು ಮದುವೆಯಾಗುವ ಭರವಸೆ ನಿಟ್ಟು, ತುಳಸಿಯ ರೂಪದಿ ದೈವಿಕ ಸ್ಥಾನಮಾನವನ್ನು ಕೊಟ್ಟು ವಿವಾಹ ಬಂಧನವೇರ್ಪಟ್ಟು, ವೃಂದೆಯ ಕೋರಿಕೆಯಂತೆ ಶ್ರೀ ವಿಷ್ಣು ಮದುವೆಯಾಗುವ ಭರವಸೆ ಇಟ್ಟು ತುಳಸಿಯ ರೂಪದಿ ದೈಹಿಕ ಸ್ಥಾನಮಾನ ಕೊಟ್ಟು ವಿವಾಹ ಬಂಧನವೇರ್ಪಟ್ಟು. ಇದನ್ನೇ ಭಕ್ತರು ತುಳಸಿ ವಿವಾಹದ ಸಾಂಕೇತಿಕವಾಗಿ ಮಾಡುವರು ವರ್ಷ ವರ್ಷ. ಇದನ್ನೇ ಭಕ್ತರು ತುಳಸಿ ವಿವಾಹವೆಂದು ಸಾಂಕೇತಿಕವಾಗಿ ಮಾಡುವರು ವರ್ಷ ವರ್ಷ. ಈ ತುಳಸಿ ಪೂಜೆ ಮಾಡಿದರೆ ವೈಕುಂಠದ ಬಾಗಿಲು ತೆರೆಯುವುದೆನ್ನುವುದು ಆತ್ಮಸಂತೋಷ. ಈ ತುಳಸಿ ಪೂಜೆ ಮಾಡಿದರೆ ವೈಕುಂಠದ ಬಾಗಿಲು ತೆರೆಯುವುದೆನ್ನುವುದೇ ಆತ್ಮಸಂತೋಷ. ಶ್ರೀ ತುಳಸಿ ನಾರಾಯಣ ಪೂಜೆ ಎಲ್ಲರ ಮನೆ ಮನವ ಬೆಳಗುತ್ತಿದ್ದರೆ, ಶ್ರೀ ತುಳಸಿ ನಾರಾಯಣ ಪೂಜೆ ಎಲ್ಲರ ಮನೆ ಮನೆಯ ಬೆಳಗುತ್ತಿದ್ದರೆ, ಮನೆ ಮನೆಯಲ್ಲೂ ತುಳಸಿ ಕಟ್ಟೆ, ತುಳಸಿ ಪೂಜೆಯ ಆನಂದ ಶಬ್ದಗಳಲ್ಲಿ ಸೆರೆ ಹಿಡಿಯದಾದರೆ. ಮನೆ ಮನೆಯಲ್ಲೂ ತುಳಸಿ ಕಟ್ಟೆ, ತುಳಸಿ ಮನೆಯವರ ಆನಂದ ಶಬ್ದಗಳಲ್ಲಿ ಸೆರೆ ಹಿಡಿಯದಾದರೆ. ಮನೆ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಕ್ಕೆ ಮೊದಲು ಈ ತುಳಸಿ ನಾರಾಯಣ ಸಾನ್ನಿಧ್ಯಕ್ಕೆ ಹೇಳಿಕೆಯ ಸಮರ್ಪಣೆ. ತುಳಸಿ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಕ್ಕೆ ಮೊದಲು ಈ ತುಳಸಿ ನಾರಾಯಣೆಯ ಸಾನ್ನಿಧ್ಯಕ್ಕೆ ಹೇಳಿಕೆಯ ಸಮರ್ಪಣೆ. ಮನೆ ಎದುರು ತುಳಸಿ ಇದ್ದು ಅದಕ್ಕೆ ತುಳಸಿ ಗಿಡವಿದ್ದರೆ ಮನೆಗೆ ಶ್ರೇಯಸ್ಸು ಎಂದು ಹಿರಿಯರ ಕಲ್ಪನೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯಕ್ಕೆ ಮೊದಲು ಈ ತುಳಸಿ ನಾರಾಯಣಿಯ ಸಾನ್ನಿಧ್ಯಕ್ಕೆ ಹೇಳಿಕೆಯ ಸಮರ್ಪಣೆ. ಮನೆ ಎದುರು ತುಳಸಿ ಇದ್ದು ಅದಕ್ಕೆ ತುಳಸಿ ಗಿಡವಿದ್ದರೆ ಮನೆಗೆ ಶ್ರೇಯಸ್ಸು ಎಂದು ಹಿರಿಯರ ಕಲ್ಪನೆ. ಭಾರತದ ವೈವಿಧ್ಯಮಯ ಸಮಾಜದಲ್ಲಿ ಏಕತೆಯ ಪ್ರತಿಬಿಂಬ ಈ ತುಳಸಿ ಕಟ್ಟೆ. ಭಾರತದ ವೈವಿಧ್ಯಮಯ ಸಮಾಜದಲ್ಲಿ ಏಕತೆಯ ಪ್ರತಿಬಿಂಬ ಈ ತುಳಸಿ ಕಟ್ಟೆ. ಮಂಗಳಕರವಾದ ಶ್ರೀ ತುಳಸಿ ನಾರಾಯಣಿ ಎಲ್ಲರ ಹರಸಿ ಸಮೃದ್ಧಿ ತರಲಿ. ಮಂಗಳಕರವಾದ ಶ್ರೀ ತುಳಸಿ ನಾರಾಯಣಿ ಎಲ್ಲರ ಹರಸಿ ಸಮೃದ್ಧಿ ತರಲಿ. ತುಳಸಿ ಕಟ್ಟೆ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.